Hi, welcome to my YouTube channel. So ನಿಮ್ಮ gruhalakshmi ಹಣ ಇನ್ನೂ ಬಂದಿಲ್ವಾ? ಒಂದು ಲೈವ್ ಅಪ್ಡೇಟ್ ಇದೆ. Lakshmi ಹೆಬ್ಬಾಳ್ಕರ್ ಅವರು ಬಂದು ಮೀಡಿಯಾ ಮುಂದೆ ಹೇಳಿರೋದು ಯಾವಾಗ ಬರುತ್ತೆ ಹಣ ಅಂತ ಹೇಳಿ, ಬಂದಿದೆ ಅಂತ ಹೇಳಿ ನಿಮಗೆ ಒಂದು ಲೈವ್ ಅಪ್ಡೇಟ್ ಕೊಡ್ತಾರೆ. ದಯವಿಟ್ಟು ಅದನ್ನು ಕೇಳ್ಕೊಬನ್ನಿ. ಯಾವುದು ಏನು ಏನು ಹೇಳಿದ್ದಾರೆ, ಯಾವ ಡೇಟ್ ಅಂತ ಹೇಳಿ ಕೇಳ್ಕೊಬನ್ನಿ, ಓಕೆನಾ? ಒಂದು ಸೆಕೆಂಡ್ ಪ್ಲೇ ಮಾಡ್ತೀನಿ ನೋಡಿ.
ಬಿಡುಗಡೆ ಮಾಡಿದ್ದೀನಿ. ಏಳನೇ ತಾರೀಕು ಮೊದಲನೇ ಕಂತು ಬರುತ್ತೆ, ಒಂಬತ್ತನೇ ತಾರೀಕು ಎರಡನೇ ಕಂತು. ಸೊ ನಾಲ್ಕು ಸಾವಿರ ರೂಪಾಯಿಯನ್ನ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಯಜಮಾನಿಗಳಿಗೆ ಹಣವನ್ನು.
ಸೊ ಕೇಳ್ಕೊಬಂದ್ರಲ್ವಾ, ಇದು ಲೈವ್ ಅಪ್ಡೇಟ್ ಬಿಡುಗಡೆ ಆಗಿದೆ. ಸೊ ತಡ ಆಗಿರ್ಬೋದು ಅಷ್ಟೇ, ತಡ ಆಗಿರ್ಬೋದು. ಸೊ ಟೆಕ್ನಿಕಲ್ ಇಶ್ಯೂಯಿಂದ ಕೆಲವು ಜಿಲ್ಲೆಗಳಿಗೆ ತಡ ಆಗಿದೆ ಅಷ್ಟೇ. ಸೊ ಆಲ್ರೆಡಿ ಬಿಡುಗಡೆ ಆಗಿದೆ. ನಿಮಗೆ ವರಲಕ್ಷ್ಮಿ ಹಬ್ಬಕ್ಕೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ Lakshmi ಹೆಬ್ಬಾಳ್ಕರ್ ಅವರು. ಸೊ ಬಿಡುಗಡೆ ಆಗಿದೆ, ತಡ ಆಗ್ಬೋದು. ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ನಿಮಗೆ ವೀಡಿಯೋಗಳನ್ನ ನೋಡ್ಕೊಬನ್ನಿ, ಕೊನೆಗಳ ತನಕ ಕೊನೆ ತನಕ ನೋಡಿ ವೀಡಿಯೋನ. ಲೈವ್ ಅಪ್ಡೇಟ್ಸ್ ಕೊಡ್ತೀನಿ, ಯಾವ್ಯಾವ ಜಿಲ್ಲೆಗೆ ಜಮಾ ಆಗಿದೆ, ಯಾವ ಜಿಲ್ಲೆಗೆ ಜಮಾ ಆಗಿಲ್ಲ, ಏನು ಟೆಕ್ನಿಕಲ್ ಇಶ್ಯೂ ಇದೆ ಎಲ್ಲ ಹೇಳ್ತೀನಿ. ಕೊನೆ ತನಕ ನೋಡ್ಕೊಬನ್ನಿ ವೀಡಿಯೋನ, ಓಕೆನಾ? ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, my humble request. ನೋಡಿ, ಡಿ ಬಿ ಟಿ ಮೂಲಕ ಈ ಥರ ಚೆಕ್ ಮಾಡ್ಕೋಬೋದು. ನಿಮ್ಮಲ್ಲಿ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಅಥವಾ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಡಿ ಬಿ ಟಿ ಮೂಲಕ gruhalakshmi ಸ್ಕೀಮ್ದು ನಿಮಗೆ ಅಪ್ಡೇಟ್ ಬಂದುಬಿಡುತ್ತೆ. ಇಲ್ಲಾಂದರೆ ನಿಮ್ಮ ರೇಷನ್ ರೇಷನ್ ಕಾರ್ಡ್ ಮುಖಾಂತರವೂ ಚೆಕ್ ಮಾಡ್ಬೋದು. ರೇಷನ್ ಕಾರ್ಡ್ ನಂಬರ್ ಹಾಕೋ ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಅಲ್ಲಿ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ. ನಿಮಗೆ ಯಾವ ಜಿ ಯಾವ ಡೇಟಲ್ಲಿ ಜಮಾ ಆಗಿದೆ, ಏನು ಪೆಂಡಿಂಗ್ ಇದೆ, ಬ್ಯಾಂಕ್ದು ಸೀಡಿಂಗ್ ಆಗಿಲ್ವಾ, ಬ್ಯಾಂಕಲ್ಲಿ ಏನು ಪ್ರಾಬ್ಲಮ್ ಇದೆಯಾ ಎಲ್ಲ ತೋರಿಸ್ಬಿಡುತ್ತೆ ನಿಮಗೆ. ಅಥವಾ ಜಮಾ ಆಗಿದ್ದರೆ ಪೆಂಡಿಂಗ್ ಫಾರ್ ಪೇಮೆಂಟ್ ಅಂತ ಇರುತ್ತೆ, ಏನಾದರೂ ಒಂದು ಇಶ್ಯೂಸ್ ಇರುತ್ತೆ, ಅದು ಚೆಕ್ ಮಾಡ್ಕೊಬನ್ನಿ. ಮತ್ತು ಈ ರೀತಿ ಮೆಸೇಜ್ ಬಂದಿರುತ್ತೆ ನಿಮಗೆ ಮೊಬೈಲ್ಗೆ, ನಿಮ್ಮ ಮೊಬೈಲ್ಗೆ ಈ ಥರ ಮೆಸೇಜ್ ಬಂದಿರುತ್ತೆ. ಅದೇನಾದ್ರು ಅದು ಮೊಬೈಲ್ ನಂಬರ್ ಯಾವ್ದು ಕೊಟ್ಟಿದ್ದೀರೋ ಅದನ್ನು ಮಾತ್ರ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಈ ಥರ ನಿಮ್ಮದು ಬೆನಿಫಿಷರಿ ಹ್ಯಾ ಕೋಡ್ ಆ್ಯಡ್ ಮಾಡಿಬಿಟ್ಟು ಡಿ ಬಿ ಟಿಗೆ ಅದ್ರ ಮುಖಾಂತರ ಚೆಕ್ ಮಾಡ್ಕೋಬೋದು, ಯಾವ ಡೇಟಲ್ಲಿ ಜಮಾ ಆಗಿದೆ, ಯಾವ ಡೇಟಲ್ಲಿ ಜಮಾ ಆಗಿಲ್ಲ. ಡಿ ಬಿ ಟಿ ಆಲ್ರೆಡಿ ಅಲ್ದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಇವಾಗ. D B T app download ಮಾಡಿಕೊಂಡು ಅಲ್ಲಿ ನಿಮ್ಮ ಆಧಾರ್ ನಂಬರ್ ಹಾಕಿದ್ರೆ ಅಲ್ಲಿ ಬೆನಿಫಿಷರಿ ಕೋಡ್ ಆ್ಯಡ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಮೆಸೇಜು ಅಷ್ಟೇ, ಈ ಥರ ಬ ಹೆಲ್ಪ್ಲೈನ್ ನಂಬರ್ ಇದೆ. ಹೆಲ್ಪ್ಲೈನ್ ನಂಬರ್ಗೆ ನಿಮ್ಮದು ಬೆನಿಫಿಷರಿ ಕೋಡ್ ಹಾಕಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ. ನಿಮಗೆ ರೇಷನ್ ಕಾರ್ಡ್ ಮುಖಾಂತರ ಹೆಂಗೆ ಚೆಕ್ ಮಾಡೋದು ಇದೇ ಥರ. ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಅಲ್ಲಿ ಏನು ಎಷ್ಟು ಜನ ಇದ್ದಾರೆ ಎಲ್ಲ ಗೊತ್ತಾಗುತ್ತೆ, ಓಕೆನಾ? ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ನೋಡಿ ವೀಡಿಯೋನ, ದಯವಿಟ್ಟು ಕೊನೆ ತನಕ ನೋಡಿ, ಏನು ಹೇಳ್ತೀನಿ ಅದನ್ನು ಪಾಲಿಸಿ, ಓಕೆನಾ? ದಯವಿಟ್ಟು ಹಣ ಬಂದಿದೆ ಬಂದಿದೆ ಆಲ್ರೆಡಿ ಜಮಾ ಆಗಿದೆ, ಇಪ್ಪತ್ತೊಂದು ಇಪ್ಪತ್ತೆರಡು ಆಲ್ರೆಡಿ ಜಮಾ ಆಗಿದೆ. ಸೊ ಪೆಂಡಿಂಗ್ ಫಾರ್ ಬ್ಯಾಂಕ್, ಬ್ಯಾಂಕಲ್ಲಿ ಪೆಂಡಿಂಗ್ ಇದೆ ಅಷ್ಟೇ. ಪ್ರತಿ ಜಿಲ್ಲೆಗಳಿಗೂ ಒಂದೊಂದು ಸ್ಟೆಪ್ ಅಂತ ಇರುತ್ತೆ, ಆ ಜಿಲ್ಲೆಗಳಿಗೆ ಕೊಡ್ತಾ ಕೊಡ್ತಾ ಹೋಗ್ತಾರೆ, ಅಂದರೆ ಬಿಡುಗಡೆ ಮಾಡ್ತಾ ಮಾಡ್ತಾ ಹೋಗ್ತಾರೆ ಅಷ್ಟೇ, ಓಕೆನಾ? ಸೊ ಬಾರಿ ಅದು ಬೇರೆ ಏನಿಲ್ಲ. ಸೊ ಒಂದು ಯಾವ ಥರ ಅಂದರೆ ಈ ದೊಡ್ಡ ಜಿಲ್ಲೆಗಳಿಗೆ ಮಾತ್ರ ಫಸ್ಟ್ ಬಿಡುಗಡೆ ಮಾಡ್ತಾರೆ. ಈ ಬೆಂಗಳೂರು ಸೌತು ನಾರ್ತ್ ಇದೆಯಲ್ಲ ಅದು ಫಸ್ಟು ಗ್ರಾಮಾಂತರ ಅದಕ್ಕೆ ಮಾಡಿ, ಆಮೇಲೆ ನೆಕ್ಸ್ಟು ಮೈಸೂರು, ಮಂಡ್ಯ, ಉಡುಪಿ ಆಲ್ರೆಡಿ ಸುಮಾರು ಜನಕ್ಕೆ ಜಮಾ ಆಗಿದೆ. ನನ್ನ ಕಮೆಂಟಲ್ಲಿ ಹೇಳ್ತಿದ್ದಾರೆ ತುಂಬ ಜನ, ತುಂಬ ಜಿಲ್ಲೆಗಳಿಗೆ ಜಮಾ ಆಗಿದೆ, ಕಮೆಂಟಲ್ಲಿ ಕೂಡ ಬರ್ತಾ ಇದೆ ನನಗೆ. ನಾನು ಹಳೆ ವೀಡಿಯೋದಲ್ಲಿ ನೋಡಿ ಬೇಕಾದ್ರೆ ಕಮೆಂಟ್ ವೀಡಿಯೋದಲ್ಲಿ ಬರ್ತಾ ಇದೆ ನನಗೆ, ಕಮೆಂಟಲ್ಲಿ ಹಾಕ್ತಿದ್ದಾರೆ.
ಸೊ ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ನಿಮಗೆ ಲೈವ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. Thank you for watching, bye.